Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ ಸ್ನೇಹಿತರೆ, ನಾವು ಶಿರಾ ಹತ್ತಿರ ಇರುವ ಉಡಸಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಲೈಕ್ ಕೊಡಿ. ಹಾಗೆ ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ ಮಾಡ್ಕೊಳ್ಳಿ, ಅದಕ್ಕಿಂತ ಮೊದಲು ಲೈಕ್ ಕೊಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಉಡಸಲಮ್ಮ ದೇವಸ್ಥಾನ ತುಂಬ ಪವರ್ಫುಲ್ ದೇವಸ್ಥಾನ. ನೋಡಿ ಮುಂದೆ ಹೇಗೆಲ್ಲ ಇರುತ್ತೆ ದೇವಸ್ಥಾನ ಅಂತ. ಅಂದರೆ ಮರ, ಒಂದು ಮರದ ಕೆಳಗಡೆ ಅಷ್ಟೇ ಇರೋದು ದೇವರು. ಅದಕ್ಕೆ ದೇವಸ್ಥಾನ ಏನು ಕಟ್ಟಿಲ್ಲ. ಕಟ್ಟಕ್ಕಂತ ಬಂದಿದ್ರು, ಅದು ಜೆ ಸಿ ಬಿ ಅವರು ಕಟ್ಟಕ್ಕಂತ ಹೋದಾಗ ಅವರಿಗೆ ಕಣ್ಣಿಗೆ ಕಾಣಿಸ್ದಂಗೆ ಆಗಿತ್ತಂತೆ ಆಗಿನ ಕಾಲದಲ್ಲಿ. ತುಂಬ ಪುರಾತನ ಕಾಲದ ದೇವಸ್ಥಾನ. ಅದಕ್ಕೆ ರಾತ್ರಿ ಗುಡಿಯೆಲ್ಲ ಕಟ್ಟಿದ ಮೇಲೆ ಅದು ರಾತ್ರೋ ರಾತ್ರಿನೇ ಬಿದ್ದೋಗಿತ್ತಂತೆ. ಆ ತಾಯಿ ಮರದ ಕೆಳಗಡೆನೇ ಇರೋದು ನೋಡಿ. ಇದೇ ಹತ್ರನೇ ಬಂದ್ಬಿಟ್ವಿ. ಇದೇ ನೋಡಿ ಉಡಸಲಮ್ಮ ಸನ್ನಿಧಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಒಂದು ಆಲದ ಮರದ ಕೆಳಗಡೆ ಇರೋದು, ಅಮ್ಮ ನೆಲೆಸಿರೋದು. ತುಂಬಾ ಪವರ್ಫುಲ್ ಇದೆ ನೋಡಿ. ಎಲ್ರು ಬಂದು ಒಂದ್ಸಲ ವಿಸಿಟ್ ಕೊಡಿ ಸ್ನೇಹಿತರೆ. ನಮ್ಮ ನಾದ್ನಿ, ನಾದ್ನಿ ಮಗಳು ಹಾಗೆ ನಾನು ಎಲ್ರು ಬಂದಿದ್ವಿ, ನನ್ನ ಮಗ ಎಲ್ರು. ತಾಯಿಗೆ ಕಳಸವನ್ನ ಆರತಿ ಬೆಳಗಕ್ಕೆ ಆರತಿ ರೆಡಿ ಮಾಡ್ಕೊತಿದ್ದಾರೆ. ನಾವು ಈಗಿನ ಬಂದ್ವಿ, ಅವ್ರು ಅವಾಗಲೇ ರೆಡಿ ಮಾಡ್ಕೊತಿದ್ರು. ತಾಯಿಗೆ ನಾವೇ ಪೂಜೆ ಮಾಡಬೇಕು, ಬೇರೆ ಯಾರು ಮಾಡಂಗಿಲ್ಲ, ಪೂಜಾರಿ ಇಲ್ಲ ಅಲ್ಲಿ. ನಾವೇ ಪೂಜೆ ಮಾಡಿಕೊಂಡು ನಾವೇ ಕಾಯಿ ಒಡೆದು ಅಮ್ಮನಿಗೆ ನೈವೇದ್ಯ, ಮೊಸರು ಅನ್ನ ಏನು ಹರ್ಸ್ಕೊಳ್ತೀವೋ ನಮ್ಮ ಕೆಲಸ ಆದಮೇಲೆ ಅದು ಅಮ್ಮನಿಗೆ ಅರ್ಪಿಸ್ಬೇಕು. ಹಾಗೆ ಕೋಳಿನೂ ಕೊಯ್ತಾರೆ ಅವರು, ಹರಕೆ ಮಾಡ್ಕೊಂಡವರು. ನೋಡಿದ್ರಲ್ಲ ಸ್ನೇಹಿತರೆ, ಉಡಸಲಮ್ಮ ತಾಯಿಯ ಒಂದು ಸನ್ನಿಧಿ. ಇಲ್ಲಿ ಕುತ್ಕೊಂಡ್ರೆ ನಾವು ಭಕ್ತಿಯಿಂದ ಬೇಡ್ಕೊಂಡು ಕುತ್ಕೊಂಡ್ರೆ ಕಲ್ ಮೇಲೆ ಕಲ್ಲು ನಮ್ಮ ಕೆಲಸ ಆಗುತ್ತೆ ಅಂದರೆ ಕಲ್ಲು ಫುಲ್ ಜೋರಾಗಿ ತಿರುಗುತ್ತೆ. ಇಲ್ಲ ಅಂದರೆ ಆಗಲ್ಲ ಅಂದರೆ ಕಲ್ಲು ಹಾಗೆ ಇರುತ್ತೆ ಸ್ನೇಹಿತರೆ. ಕಲ್ ಮೇಲೆ ಕುತ್ಕೊಂಡು ಮನಸ್ಸಲ್ಲಿ ಇರೋದನ್ನ ನಾವು ಅಮ್ಮನ ಹತ್ರ ಬೇಡ್ಕೊಂಡು ಕುತ್ಕೊಂಡ್ರೆ ನಮ್ಮ ಹರಕೆ ಏನಾದರೂ ಇದ್ದರೆ ತೀರಿಸ್ಬಿಟ್ಟೆ ಬರಬೇಕು. ಇಲ್ಲ ಅಂದರೆ ಅದು ಕಲ್ಲು ತಿರ್ಗಲ್ಲ. ನಾವು ಇವಾಗ ಪೂಜೆ ಮಾಡ್ತಾ ಇದ್ದೀವಿ ಅಮ್ಮನವರಿಗೆ. ಕೂತಲ್ಲೇ ಕಲ್ಲು ತಿರುಗುತ್ತೆ ಸ್ನೇಹಿತರೆ, ನೋಡಿ ತೋರಿಸ್ತೀನಿ ಪೂಜೆ ಎಲ್ಲ ಆದಮೇಲೆ. ನೋಡಿ, ಅವರು ಹರ್ಸ್ಕೊಂಡಿದ್ರೇನೋ ಏನು ಆಗುತ್ತೆ ಅನ್ನಂಗಿದ್ರೆ ತಿರುಗುತ್ತೆ, ಇಲ್ಲ ಅಂದರೆ ಏನಂದ್ರೂ ತಿರುಗಲ್ಲ. ತುಂಬ ಪವರ್ಫುಲ್ ದೇವಸ್ಥಾನ ಸ್ನೇಹಿತರೆ, ಎಲ್ಲರೂ ಬಂದು ಒಮ್ಮೆ ಭೇಟಿ ಕೊಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋಸ್ನ ನೋಡಿ. ಈ ಬ್ಲಾಗ್ ನಿಮಗೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಫುಲ್ ಜೋರಾಗಿ ತಿರುಗ್ತಿದೆ ಇವ್ರದ್ದು. ಒಬ್ಬೊಬ್ರು ಕುತ್ಕೊಂಡ್ರು ಮಿಸ್ ಕಾಡ್ತಿಲ್ಲ.
ಅದು ನೂರ ಒಂದು ಹಾಕಿಲ್ಲ ಅಂತ.
ನೋಡು ಎಷ್ಟು ದಪ್ಪ ಇದೆ ಕಲ್ಲು, ಅದು ತಿರುಗ್ಬೇಕಂದ್ರೆ ಸುಮ್ಮನೆನಾ? ಎಷ್ಟು ಮಹಿಮೆ, ಎಷ್ಟು ಶಕ್ತಿ ಇದೆ ಅಮ್ಮನ ಒಂದು ಉಡಸಲಮ್ಮ ತಾಯಿಯ ಸನ್ನಿಧಿ. ತುಂಬಾ ಜನ ಸೇರ್ತಾರೆ ಇಲ್ಲಿ ಮಂಗಳವಾರ, ಶುಕ್ರವಾರ ವಾರ ಅಮ್ಮಂದು. ಭಾನುವಾರನೂ ತುಂಬಾ ಜನ ಬರ್ತಾರೆ, ಯಾಕಂದ್ರೆ ರಜಾ ಇರುತ್ತಲ್ಲ, ಎಲ್ರು ಬರ್ತಿರ್ತಾರೆ ಸ್ನೇಹಿತರೆ. ಎಲ್ರು ಸಪೋರ್ಟ್ ಮಾಡಿ, ವಿಡಿಯೋಸ್ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೋಡ್ತಾ ಇದ್ದೀರಲ್ಲ, ಈ ಅಣ್ಣರ್ದು ತುಂಬಾ ಚೆನ್ನಾಗಿ ತಿರುಗ್ತಿದೆ. ಅವ್ರು ಏನು ಹರ್ಸ್ಕೊಂಡಿದ್ರು ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ತಿರುಗುತ್ತೆ, ನಿಧಾನಕ್ಕಾಗುತ್ತೆ ಅನ್ನಂಗಿದ್ರೆ ಎಡಗಡೆ ತಿರುಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಉಡಸಲಮ್ಮ ತಾಯಿಯ ಸನ್ನಿಧಿ ಆಲದ ಮರ ಕೆಳಗಡೆ ಇರೋದು. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.